ನಮಸ್ತೆ ಗೆಳೆಯರೇ, welcome to Believer Trader. ಇವತ್ತು ನಾವು ಕಲೀಲಿಕ್ಕೆ ಹೋಗ್ತಾ ಇರೋದು ಕೆಲವೊಂದು ಸಾಮಾನ್ಯ ವಿಷಯಗಳನ್ನ. ಈ ಎಕ್ಸಾಂಪಲ್ ಸರ್, ಕೆಲವೊಂದು ಲಿಂಕ್ಗಳನ್ನ ನೀವು ಪೋಸ್ಟ್ ಮಾಡ್ತೀರಿ, ಕೆಲವೊಂದು ಡೇಟಾಗಳನ್ನ ಪೋಸ್ಟ್ ಮಾಡ್ತೀರಿ. ಓಕೆ, ಲೈಕ್ NSE website ಇಂದ ಏನೇನು ಡೇಟಾ ತಗೊಳ್ತೀರಿ, ಅದೆಲ್ಲ ಹೆಂಗ್ ತಗೊಳ್ತೀರಿ, ಯಾವುದರೆಲ್ಲ ಬಗ್ಗೆ ಡೀಟೇಲ್ ಆಗಿ ನಿಮ್ಗೆ ಹೇಳಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಅಂಡ್ ಕೆಲವೊಂದು ನೀವು ನಾಮನ್ ಕಲ್ಚರ್ಸ್ ನೋಡಿರ್ತೀರಿ, ಲೈಕ್ ಎಕ್ಸಾಂಪಲ್ ನೋಡ್ಕೊಳ್ತೀರಿ. ಎಕ್ಸಾಂಪಲ್ ಏನಪ್ಪಾ ಅಂದ್ರೆ, ಯೂಶಲಿ NSE ಒಳಗಡೆ ಕೆಲವೊಂದು ಸ್ಟಾಕ್ಗಳ ಮುಂದೆ ಯೂಶಲಿ ನೀವು BE ಅಂತ ನೋಡ್ತೀರಿ, BL ಅಂತ ನೋಡ್ತೀರಿ, BT ಅಂತ ನೋಡ್ತೀರಿ, ಓಕೆ, GC ಅಂತ ನೋಡ್ತೀರಿ, SG ಅಂತ ನೋಡ್ತೀರಿ, GS ಅಂತ ನೋಡ್ತೀರಿ. What are these? Okay, ಇವೇನು? ಓಕೆ, ಇವುಗಳ ಬಗ್ಗೆ ಕೂಡ ಡೀಟೇಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. Okay, first of all ನಾನು ನಿಮ್ಮ ಮುಂದೆನೆ ಏನ್ ಮಾಡ್ತೀನಿ, NSE website ಕರ್ಕೊಂಡ್ ಬರ್ತಿದ್ದೀನಿ. So NSE website, obviously this is authenticated website. ನೀವು ಇಲ್ಲಿಂದ ಡೇಟಾ ತಗೋಬಹುದು. ಓಕೆ, ಪ್ರತಿ ಸಲ ಇವರು NSE ವೆಬ್ಸೈಟ್ನ ಅಪ್ಗ್ರೇಡ್ ಮಾಡ್ಕೋತಾನೆ ಇರ್ತಾರೆ. ಸೊ ಅದನ್ನ ಸ್ವಲ್ಪ ಲಕ್ಷ್ಯದಲ್ಲಿ ಇಟ್ಕೊಂಡು ಚೆಕ್ಔಟ್ ಮಾಡೋದು ಉತ್ತಮ. Okay, first of all ನನಗೆ ಬೇಕಾಗಿರೋ ಡೇಟಾ ಇಲ್ಲಪ್ಪ, ಹೋಮ್ನಲ್ಲಿಲ್ಲ, ಅಬೌಟ್ನಲ್ಲಿಲ್ಲ. ಅಬೌಟ್ ಅಂದ್ರೆ ಇದ್ರ ಬಗ್ಗೆ ಓದ್ತೀರಿ ಅಷ್ಟೇ. ಓಕೆ, ಪ್ರಾಡಕ್ಟ್ ಸರ್ವಿಸಸ್ ಬಗ್ಗೆ, ಮಾರ್ಕೆಟ್ ಡೇಟಾ ಬಗ್ಗೆ ಆದ್ರೆ ಇಲ್ಲೆಲ್ಲ ಓದ್ತೀರಿ, ಲೈಕ್ ಗೇನರ್ಸ್ ಆಗಲಿ, ಲಾಸರ್ಸ್ ಆಗಲಿ. ಓಕೆ, ಆಪ್ಷನ್ ಚೈನ್ ಬಗ್ಗೆ. ಸೊ ಲುಕ್ ಯಾ ನೋಡ್ಕೊಡ್ರಿ ಆಪ್ಷನ್ ಚೈನ್ ಬಗ್ಗೆ. ನಿಮ್ಗೆ ಡೇಟಾ ಆಪ್ಷನ್ ಚೈನ್ ನಿಜವಾಗ್ಲೂ ಅಥೆಂಟಿಕೇಟ್ ಬೇಕಂದ್ರೆ NSE ಇಂದನೇ ತಗೊಳ್ಳಿ, because NSE ಇಂದ ಬರುವ ಡೇಟಾಗಳೇ ನಮಗೆ ಬರುವುದು ಇನ್ ಅವರ್ ಬ್ರೋಕರ್ಸ್. ಸೊ ಇದನ್ನ ಕ್ಲಿಕ್ ಮಾಡ್ಕೋಬಹುದು. ಡೈಲಿ ಮಾರ್ಕೆಟ್ ರಿಪೋರ್ಟ್ಸ್ ಆಗಲಿ, ಡೈಲಿ ರಿಪೋರ್ಟ್ಸ್ ಆಗಲಿ. ಓಕೆ, ಮೇನ್ಲಿ ನಾನು ನೋಡೋದು ರಿಸೋರ್ಸಸ್. ಓಕೆ, ರಿಸೋರ್ಸ್ ಒಳಗಡೆ ಡೈಲಿ ಡೇಟಾ ಸಿಗುತ್ತೆ. ಸೊ ಡೈಲಿ ಮಾರ್ಕೆಟ್ ರಿಪೋರ್ಟ್ಸ್ ಅಂತಿದೆ, ನೀವು ಚೆಕ್ಔಟ್ ಮಾಡ್ಬೋದು ಇಲ್ಲಿ ಡೈಲಿ ಮಾರ್ಕೆಟ್ ರಿಪೋರ್ಟ್ಸ್. ಈವನ್ ನಿಮಗೆ exchange information, historical reports like India VIX historical data ಬೇಕಾ, ಇಲ್ಲೇ ಬನ್ನಿ. Okay, and see this one daily market reports ಅಂತ ಕ್ಲಿಕ್ ಮಾಡಿದ್ಮೇಲೆ ನನಗೆ ಇತ್ತೀಚೆಗೆ ಇರುವ ಓಕೆ ಲೈಕ್ ಸ್ಟಾಕ್ಸ್ಗಳ ವ್ಯಾಲ್ಯೂ ಏನಾದರೂ ಬೇಕಾದ್ರೆ ಜಸ್ಟ್ I click Bhav copy ಅಂತ ಹಾಕ್ತೆ. ಸೊ ಭಾವ್ ಕಾಪಿ ಅಂತ ಹಾಕಿದ್ರೆ what I will get here? So ಇಲ್ಲಿ ನೋಡ್ಕೊಳ್ತೀರಿ, full bhav copy and security deliverable data ಸಿಗ್ತಾ ಇದೆ. ಸೊ ಸಿಂಪ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆ, ಒಂದು ಏನೋ ಡೌನ್ಲೋಡ್ ಆಗಿದೆ, ಜಸ್ಟ್ ಕ್ಲಿಕ್ ಮಾಡಿ. ಓಕೆ, ಇಷ್ಟೊಂದು ಏನೇನೋ ಡೇಟಾ ಬಂದಿದೆ, ಇದೇ ನಿಮ್ಗೆ ಅರ್ಥ ಆಗುತ್ತೆ, not at all, right? So simply ಏನ್ ಮಾಡ್ತೀರಿ, ಕಂಟ್ರೋಲ್ ಎ ಅಥವಾ ಎಲ್ಲವನ್ನು ಸೆಲೆಕ್ಷನ್ ಮಾಡ್ಕೋತೀರಿ. ಸಿಂಪ್ಲಿ ಈ ಕಡೆ ನಿಮ್ ಪಕ್ಕದಲ್ಲಿದೆ ಫಿಲ್ಟರ್ ಅಂತಿದೆ, ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ ಫಿಲ್ಟರ್ ಅಂತ ಹಾಕಿ. ಓಕೆ, ಫಿಲ್ಟರ್ ಅಂತ ಹಾಕಿದ್ವಾ, ನೋಡ್ಕೊಳ್ತಿದ್ರಿ. ಇಲ್ಲಿ ಸ್ವಲ್ಪ ಝೂಮ್ ಔಟ್ ಹಾಕ್ತೀನಿ ನಿಮ್ಗೆ. ಓಕೆ, ವಾಚ್ it here. ನೋಡ್ಕೊಳ್ರಿ, ಈ GS ಅಂತ ಕಾಣ್ತಾ ಇದೆ, EQ ಅಂತ ಕಾಣ್ತಾ ಇದೆ. So total to total number of, okay, ಇದ್ರೊಳಗಡೆ ಇರೋದು 2831. Okay, like total entity like ಸಿಂಬಾಲ್ಸ್ಗಳು ಇರೋದು 2831. ಓಕೆ, ಬಟ್ ಇದ್ರೊಳಗೆ ಇಕ್ವಿಟಿ ಸ್ಟಾಕ್ಗಳು ಎಷ್ಟಿವೆ ಅಂತ ತಿಳ್ಕೊಳ್ಳಿಕ್ಕೆ ನಾವೇನ್ ಮಾಡ್ತೀವಿ, ಸಿಂಪ್ಲಿ ಈ ಸಿರೀಸ್ ಮೇಲೆ ಒತ್ತು, ಓಕೆ, ಆಮೇಲೆ ಇಕ್ವಿಟಿ ಅಷ್ಟೇ ಸೆಲೆಕ್ಷನ್ ಮಾಡ್ಕೊಳ್ತೀರಿ. ಸೊ ಈಗ ಸದ್ಯದ ಮಟ್ಟಿಗೆ ಎಷ್ಟಿದೆ ಸರ್ ಇಕ್ವಿಟಿ ಸ್ಟಾಕ್ಗಳು ಇರೋದು? 2105. ಅಂದ್ರೆ ಮೇಲಿಂದ ಏನು ಸರ್ ಅವು, ರೈಟ್? ಸೊ ಅವುಗಳನ್ನ ತಿಳ್ಕೊಬೇಕಾಗಿದ್ದಲ್ಲ. ಓಕೆ, ಯೂಶಲಿ ಇಂಥವನ್ನ ನೀವು ಅರ್ಥ ಮಾಡ್ಕೋಬೇಕಲ್ಲ. ಓಕೆ, ಲುಕ್ here, ಇವೆಲ್ಲ ಇಕ್ವಿಟಿ ಸ್ಟಾಕ್ ಇದೆ ಸರ್. 2000 ಸ್ಟಾಕ್ ಇದೆ. 2000 ಸ್ಟಾಕ್ನಲ್ಲಂತೂ ನಾವು ಇನ್ವೆಸ್ಟ್ ಮಾಡ್ತಾ ಇಲ್ಲ. ಬಟ್ These are the data. ಇವನ್ನ ನೀವು ಯೂಸ್ ಮಾಡ್ಕೋಬಹುದು ಫಾರ್ ಟ್ರೇಡಿಂಗ್ ಪರ್ಪಸ್, ಅಥವಾ ಮುಂದೆ ಯಾವ್ದಾದ್ರು ಆಟೋಮೇಷನ್ ಅಥವಾ ಏನಾದ್ರು ಟ್ರೇಡಿಂಗ್ ಪರ್ಪಸ್ಗೆ ಯೂಸ್ ಮಾಡ್ತೀರಾ, ಇದನ್ನು ಯೂಸ್ ಮಾಡ್ಕೋತೀರಿ. ಸೊ ಇಕ್ವಿಟಿ ಡೇಟಾ ತೆಗೆದ್ಬಿಟ್ಟು ನಾನೇನ್ ಮಾಡ್ತೀನಿ, ಸಿಂಪ್ಲಿ GS ಅಂತ ಕ್ಲಿಕ್ ಮಾಡ್ತೀನಿ. ಸೊ ಲುಕ್ here, GS ಅಂದ್ರೆ ಏನು ಸರ್? ಇಲ್ಲಿ ನಾವು ನೋಟ್ ಡೌನ್ ಮಾಡ್ಕೊಂಡಿದೀವಿ. GS ಅಂದ್ರೆ government securities. Only delivery based trading is permitted, intraday trading is not allowed in this one. ನೋಡ್ಕೊಳ್ತೀರಿ ಇಲ್ಲಿ. ಓಕೆ, GS ಅಂತ ಕ್ಲಿಕ್ ಮಾಡಿದ್ಮೇಲೆ ಏನ್ ಸರ್ ಸಿಂಬಲ್ ವಿಚಿತ್ರ ವಿಚಿತ್ರವಾಗಿ ಬಂದಿದೆ, ರೈಟ್? ಓಕೆ, ಈಸಿಲಿ ಓದ್ಕೋಬಹುದು, ನಾನು ಈಸಿಲಿನೇ ಕಲಿಸ್ತೀನಿ ಯಾವಾಗಿದ್ರು. ಸೊ ಲುಕ್ here, 10-18 GS 2026. Simple ಏನಪ್ಪಾ ಅಂದ್ರೆ 10.18 ಬಡ್ಡಿ ಕೊಡುವ ಗೌರ್ಮೆಂಟ್ ಸೆಕ್ಯೂರಿಟಿ 2026 ಅವಧಿ ಇದೆ ಎಕ್ಸ್ಪೈರಿ. ಓಕೆ, ಗೌರ್ಮೆಂಟ್ ಸೆಕ್ಯೂರಿಟಿ. ಅದೇ ರೀತಿ ಕೆಳಗಡೆ ಎಷ್ಟೊಂದು ಲಿಸ್ಟ್ ಇದೆ ನೋಡ್ಕೊಳ್ಳಿ. 7.04 GS 2029. Okay, ಅಂದ್ರೆ 7.04% ಕೊಡುವ ಗೌರ್ಮೆಂಟ್ ಸೆಕ್ಯೂರಿಟಿ 2029ಗೆ ಎಕ್ಸ್ಪೈರಿ ಆಗುತ್ತೆ. ಅದರ ಪ್ರೈಸ್ ಎಷ್ಟಿದೆ, ಓಕೆ, ಓಪನ್ ಎಷ್ಟಾಗಿದೆ, ಹೈ ಎಷ್ಟಿದೆ, ಲೋ ಎಲ್ಲಿದೆ, everything you'll get here. Okay, and even turn over ಎಷ್ಟಾಯ್ತು, ಅದರ ಡೇಟಾ ಎಲ್ಲ ಇಲ್ಲಿ ನಿಮ್ಗೆ ಸಿಗುತ್ತೆ. ಓಕೆ ಸರ್, GS ಆಯ್ತು. ಕೆಲವೊಂದು ಸ್ಟಾಕ್ಗಳನ್ನ ನೀವು ಅಬ್ಸರ್ವ್ ಮಾಡಿರ್ತೀರಿ, ಅದ್ರ ಮುಂದೆ BE ಅಂತ ಹಚ್ಚಿರ್ತಾರೆ. ಓಕೆ, ಸಿಂಪ್ಲಿ ಎಲ್ಲ ತೆಗೆದ್ಬಿಟ್ಟು ಬಿ ಅಂತ ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಸಿ here, ಇದ್ರ ಎಷ್ಟಿದೆ BE? 205 ಸ್ಟಾಕ್ಗಳಿದೆ. BE ಅಂದ್ರೆ ಒಂದ್ಸಲ ನೋಡ್ಕೊಂಬಿಡಿ. ಸೊ BE ಅಂದ್ರೆ ಸಿಂಪ್ಲಿ ಬುಕ್ ಎಂಟ್ರಿ ಅಂತ. Okay, only delivery based trading is permitted. Okay, ಇದ್ರೊಳಗಡೆ ಇಂಟ್ರಾಡೇ ಯಾವುದೇ ರೀತಿ ಅಲೌಮೆಂಟ್ ಇಲ್ಲ, ಅಂದ್ರೆ ಅಲೌ ಮಾಡಲ್ಲ. ಕ್ಲಿಯರ್ ಆಯ್ತು? ಓಕೆ, ಸೊ ಇದ್ರ ಬಗ್ಗೆ ಲೈಕ್ ಇದ್ರ ಏನ್ ನೀವು ಕಾಣ್ತಾ ಇದ್ರಲ್ಲ, ಅದನ್ನ ಸ್ಕ್ರೀನ್ ಶಾಟ್ ತಗೊಳ್ಳಿ, ಇನ್ ಕೇಸ್ ಇನ್ ಫ್ಯೂಚರ್ ನಲ್ಲಿ ಹೆಲ್ಪ್ ಆಗುತ್ತೆ. SG ಅಂದ್ರೆ so like fully convertible debenture with full like compulsory delivery. TB ಅಂದ್ರೆ ಟ್ರೆಷರಿ ಬಿಲ್ಸ್ ಆಗಲಿ, ಈ ರೀತಿ Y0, Y1, Y2, 3 ಎಲ್ಲ ಬರುತ್ತಲ್ಲ sir, non convertible debentures. Okay, non convertible debenture ಜೊತೆ ಏನೇನು ಅಂತ ನೀವು ಕಲ್ಕೊಳ್ತೀರಿ. ಓವರ್ the time ನಾನು ಡಿಬೆಂಚರ್ ಬಗ್ಗೆ, ಆಮೇಲೆ ಟ್ರೆಷರಿ ಬಿಲ್ಸ್ ಬಗ್ಗೆ, ಗವರ್ಮೆಂಟ್ ಸೆಕ್ಯೂರಿಟೀಸ್ ಬಗ್ಗೆ ನೆಕ್ಸ್ಟ್ ಬರುವ ವಿಡಿಯೋಗಳಲ್ಲಿ ಮಾಡ್ತಾ ಇರ್ತೀನಿ. This first series ಆಗಿರೋದ್ರಿಂದ ಇದ್ರೊಳಗೆ ನಿಮಗೆ ಓನ್ಲಿ ಇಂಟ್ರೊಡಕ್ಷನ್ ಆಗುತ್ತೆ, investing point of view. Okay, ನಾವು ಮೋಸ್ಟ್ ಆಫ್ ಟೈಮ್ ಎಲ್ಲರೂ ನಾವು ಟೈಮ್ ಸ್ಪೆಂಡ್ ಮಾಡಿರೋದು ಇಕ್ವಿಟಿ ಇಂಟ್ರಾ ಲೈಕ್ ಇನ್ವೆಸ್ಟ್ ಒಳಗಡೆ. ಸೊ ನೀವು EQ ಅಂತ ನೋಡಿರ್ತೀರಿ, ಇವೆಲ್ಲ ವಿಷಯಗಳನ್ನ ಬಂದಿರುತ್ತೆ, ಬಟ್ ಕನ್ಫ್ಯೂಷನ್ ಅಲ್ಲಿ ಇರ್ತೀರಿ, ರೈಟ್? ಸೊ ಅದಕ್ಕೋಸ್ಕರ BL the example, ಯಾವ್ದೊಂದು ಸ್ಟಾಕ್ ಬರುತ್ತೆ, ಅದ್ರ ಮುಂದೆ BL ಅಂತ ಬರುತ್ತೆ. ನೋಡಿಲ್ಲ ಅಂದ್ರೆ ಸಿಂಪ್ಲಿ ನಾನು ನಿಮಗೆ ಅಬ್ಸರ್ವೇಷನ್ ಅಥವಾ ಒಂದು ಎಕ್ಸಾಂಪಲ್ ಶೋಕಾಸ್ ಮಾಡ್ತೀನಿ. ಓಕೆ, ಈಗ ನೋಡ್ಕೋಬಹುದು ನೀವು ಇಲ್ಲಿ ನಾನು ಈಗ ಅಬಾನ್ ಅಂತ ಒಂದು ಸ್ಟಾಕ್ ಹಾಕಿದ್ದೀನಿ. ಅದಕ್ಕೇನ್ ಬಂದಿದೆ ಸರ್, ಮುಂದೆ ಡ್ಯಾಶ್ BE ಅಂತ ಬಂದಿದೆ. So it's what is indicate sir? BE ಅಂದ್ರೆ ಬುಕ್ ಎಂಟ್ರಿ ಅಂತ. AFSL ಒಂದು ಸ್ಟಾಕ್ ಇದೆ, ಅದ್ರ ಒಳಗಡೆ ಏನು ಸರ್ BE ಅಂತ ಡ್ಯಾಶ್ BE ಅಂದ್ರೆ ಅರ್ಥ ಏನು? ಬುಕ್ ಎಂಟ್ರಿ ಅಂತ ಅರ್ಥ. ಇದಕ್ಕೆ ಇಂಟ್ರಾಡೇ ಅಲ್ಲ ಸರ್, ನೀವು ಓನ್ಲಿ ಡೆಲಿವರಿ ತಗೋಬಹುದು ಅನ್ನುವ ಡೇಟಾ ಇದು ಹೇಳ್ಕೊಡ್ತಾ ಇದೆ. ಸೊ ಅದೇ ರೀತಿ ಮೋಸ್ಟ್ ಆಫ್ the situations ಇಲ್ಲಿದೆ, ಲೈಕ್ BE ಆಗ್ಲಿ, ಅಂಡ್ ಇವನ್ ನೋಡ್ರಿ BZ ಅಂತ ಆಗಿ, ಓಕೆ, ಇವತ್ತು E1 series, EQ series, okay, GB series, okay, P1, N3, okay, X1 ಸಿಕ್ಕಾಪಟ್ಟೆ ಇದೆ, SM ಕೂಡ ಇದೆ. ಸೊ ಲುಕ್ here, ನಾನು BZ ಅಂತ ಹಾಕ್ಲೆ. Okay, see this one, BZ ಹಾಕಿದ್ಮೇಲೆ ಇಷ್ಟೊಂದು ಸ್ಟಾಕ್ಗಳು ಬಂದಿದೆ. ಎಷ್ಟು? ಒಂದು 32 ಸ್ಟಾಕ್ ಬಂದಿದೆ. BZ ಅಂದ್ರೆ ಏನು? Simple, come here.
BZ ನೋಡ್ಕೊಳ್ಳಿ, stocks that are black listed for violation of exchange rules. ಅಂದ್ರೆ ಬ್ಲಾಕ್ ಲಿಸ್ಟ್ ಮಾಡಿದ್ದಾರೆ ಅಂತ ಸ್ಟಾಕ್ಗಳು. ಬ್ಲಾಕ್ ಲಿಸ್ಟ್ ಮಾಡಿದಾರೆ ಅರ್ಥ ಏನು ಸರ್? ಯಾವುದೇ ಒಂದು ಡೇಟಾ ಸೆಬಿ ಅಥವಾ ಲೈಕ್ ಹೈಯರ್ ಅಥಾರಿಟಿ ರೆಗ್ಯುಲೇಷನ್ಸ್ ಕೇಳಿದ್ರೆ ಇವ್ರು ಕೊಟ್ಟಿರೋದಿಲ್ಲ, ಲೈಕ್ ಅಥವಾ AGM ಮಾಡಿರೋದಿಲ್ಲ, ಅಥವಾ ಇವರು ಏನಾದ್ರು ಇನ್ಸೈಡರ್ ಟ್ರೇಡಿಂಗ್ ಮಾಡಿರ್ಬಹುದು ಅಂತ ರೀತಿ ಇದ್ರ ಯೂಶಲಿ ಅವುಗಳನ್ನ ಬ್ಲಾಕ್ ಲಿಸ್ಟ್ ಮಾಡ್ಕೊಂಡಿರ್ತಾರೆ. ಇವನ್ ನೀವು ಕೂಡ ಯಾವ್ದೇ ಸ್ಟಾಕ್ ನ ಪರ್ಚೇಸ್ ಮಾಡ್ಬೇಕಾದ್ರೆ ಇವನ್ ನಿಮ್ ಬ್ರೋಕರೇ ಶೋಕಾಸ್ ಮಾಡ್ತಾನೆ, ಓಕೆ ಈ ರೀತಿ ಈ ರೀತಿ ಪ್ರಾಬ್ಲಮ್ ಇದೆ ಅಂತೇಳಿ. So that these stocks are okay falls under T to T, ಅಂದ್ರೆ ಎರಡು ಇವತ್ತು ತಗೊಳ್ತೀರಿ, buy today sell tomorrow. Okay, and intraday trading ಇದ್ರೊಳಗಡೆ ಅಲೌ ಇಲ್ಲ. Okay, this is a BZ. ಈಗ ಕಾಮನ್ ಆಗಿ ಬೇಕಾದ್ರೆ BZ ಯಾವ ಸ್ಟಾಕ್ ಇದೆ ಅವನ್ನ ಕ್ಲಿಕ್ ಮಾಡ್ಕೊಂಡು ನೋಡ್ಕೋಬಹುದು. See this, ಇದ್ರೊಳಗಡೆ ಎಷ್ಟೊಂದು FEL Goenka ಅಂತಿದೆ. ಓಕೆ, ಅವ್ರ ಪ್ರೈಸ್ ನೋಡ್ರಿ ₹5.88. ಓಕೆ, HMT okay ₹47.75. Simple, HMT ನ ಕ್ಲಿಕ್ ಮಾಡೋಣ. Look here HMT. So ಅದ್ರ ಮುಂದೆ BZ ಅಂತ ಬರುತ್ತೆ. HMT look here, BZ ಅಂತ ಬಂದಿದೆ, ಕಾಣ್ತಾ ಇದೆ NSE ಒಳಗಡೆ. ಓಕೆ, BZ ಅಂದ್ರೆ ಅರ್ಥ ಏನು ಸರ್? ಅವ್ರು ಯಾವುದೋ ಏನೋ ವೈಲೇಷನ್ ಮಾಡ್ಕೊಂಡಿರ್ಬೋದು, that is why they are not allowed for intraday and only sir delivery ತಗೊಳ್ತೀರಿ ಅಂದು ಅದು ಕೂಡ ಬೈ ಟುಡೇ ಸೆಲ್ ಟುಮಾರೋ ತರ. So it's not easy. ಇಂಥ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕಾದ್ರೆ 10 ಸಲ ವಿಚಾರ ಮಾಡಿ. ರೀಸನ್ ಸಿಂಪಲ್ ಏನಪ್ಪಾ ಅಂದ್ರೆ, ಯಾವುದೇ ರೀತಿ ವೈಲೇಷನ್ ಮಾಡಿದಾರೆ ಅಂದ್ರೆ NSE ದವ್ರೆ ಅಥವಾ ಲೈಕ್ ಇನ್ನು ರೆಗ್ಯುಲೇಷನ್ಸ್ ದವ್ರೆ ಏನೋ ರಿಸ್ಟ್ರಿಕ್ಷನ್ಸ್ ಹಾಕಿದಾರೆ ಅಂದ್ರೆ ಡೌಟ್ ಪಡಬೇಕು ಸರ್, ಇಂಥ ಸ್ಟಾಕ್ ಇನ್ವೆಸ್ಟ್ ಮಾಡ್ಬೇಕಾ ಮಾಡಬಾರ್ದಾ ಅಂತೇಳಿ. ಸೊ ಅದೇ ರೀತಿ ಕೆಲವೊಂದು ಮೋಸ್ಟ್ ಆಫ್ the ಸೀರೀಸ್ಗಳು ಇದೆ, ಇದನ್ನ ನೀವು ಈಸಿಲಿ ಓದ್ಕೊಳ್ತೀರಿ, ಇದನ್ನ ಕಂಪ್ಯಾರಿಸನ್ ಮಾಡ್ಕೊಳ್ತೀರಿ. SG ಅಂದ್ರೆ ಏನು, TB ಅಂದ್ರೆ ಏನು, IQ ಅಂದ್ರೆ ಏನು, D1 ಅಂದ್ರೆ ಏನು, IL ಅಂದ್ರೆ ಏನು. ಓಕೆ, ಅದ್ರ ಮುಂದೆ ಡ್ಯಾಶ್ ಲೈನ್ ಹಾಕಿ ಬರುತ್ತಲ್ಲ, ಅದನ್ನ ನೋಡ್ಕೋತೀರಿ, ಸ್ಕ್ರೀನ್ ಶಾಟ್ ತಗೊಂಡು ಈಗ ನೀವು ವರ್ಕೌಟ್ ಮಾಡ್ಕೋತೀರಿ ಅಂತ ತಿಳ್ಕೊತೀನಿ. ಸೊ ಈ ಪಾಯಿಂಟ್ ಆಫ್ ವ್ಯೂ ನಿಮಗೆ ಅರ್ಥ ಆಯ್ತು ಅಂತ ತಿಳ್ಕೊತೀನಿ. ಇನ್ಮೇಲೆ ಇನ್ ಕೇಸ್ ಏನಾದ್ರು NSE website ಇಂದ ಲೈಕ್ ಇನ್ ಕೇಸ್ ಆ ಸ್ಟಾಕ್ ನ ಸರ್ಚ್ ಮಾಡಬೇಕಾದ್ರೆ ಸರ್ ಈ ರೀತಿ ಲೈಕ್ ಡ್ಯಾಶ್ BE ಬಂದಿದೆ, ಡ್ಯಾಶ್ BL ಬಂದಿದೆ, BT ಬಂದಿದೆ, ಈ ರೀತಿ ಏನೋ ಸೀರೀಸ್ ಬಂದಿದ್ರೆ ನಿಮಗೆ ಡೌಟ್ಸ್ ಈಗ ಕ್ಲೇರಿಫೈ ಆಗಿದೆ. ಓಕೆ, ಸೊ ಇದನ್ನ ನೀವು ತಿಳ್ಕೊಂಡಿದ್ದೀರಿ, ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ತಿಳ್ಕೊಂತ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ನ ಕಲಿಸ್ಲಿಕ್ಕೆ ಹೋಗ್ತಿದ್ದೀನಿ. Sir, what is that important? Okay, ಕೆಲವೊಂದು ಸಿಸ್ಟಮ್ ನ ಅರ್ಥ ಮಾಡ್ಕೊಂಡ್ರೆ ಚೆನ್ನಾಗಿ ದುಡ್ಡು ಮಾಡ್ಕೋಬೋದಾ? ನಾನು ಅದನ್ನ ನಿಮಗೆ ನೀಟಾಗಿ ತೋರಿಸ್ತೀನಿ, ನೋಡ್ತೀರ. ಸೊ ನಾನೇನ್ ಮಾಡ್ತೀನಿ, ಕೆಲವೊಂದು ಸ್ಟಾಕ್, ಓಕೆ, ಲೈಕ್ ಎಕ್ಸಾಂಪಲ್ ನೋಡ್ರಿ, ಇಲ್ಲಿ ಏನಿದೆ, security wise price volume data ಇದೆ, ಡೆಲಿವರಿ ಪೊಸಿಷನ್ ಡೇಟಾ ಇದೆ. ನನಗೆ ಏನ್ ಬೇಕಾಗಿದೆ, security price volume and deliverable percentage position data ಬೇಕಾಗಿದೆ. ಸೊ ಯಾವುದೇ ಒಂದು ರ್ಯಾಂಡಮ್ಲಿ ಸ್ಟಾಕ್, ಲೈಕ್ ಮೊನ್ನೆ ಮಾರ್ಕೆಟ್ ಮೇಲ್ಗಡೆ ಹೋಯ್ತಲ್ಲ, ಓಕೆ, ಈ ಸ್ಟಾಕ್ ನ ನಾವು ಇವನ್ ನಮ್ಮ ಕ್ಲಾಸ್ ಗ್ರೂಪ್ ಅಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ವಿ. ಕೆಲವೊಂದು ಸಿಚುವೇಶನ್ ಅಲ್ಲಿ ನಾವು ಎಕ್ಸಿಟ್ ಆಗ್ಬೇಕು ಬಂತು, ಬಟ್ ಮೇಲ್ಗಡೆ ಯಾಕೆ ಹೋದ ಅನ್ನುವ ಡೇಟಾ ಅಂತ ತಿಳ್ಕೊಳ್ಳಿಕ್ಕೆ ಅಲ್ಲಿ ಕಮ್ here. So ನನಗೆ ಒಂದು ವಾರದ ಡೇಟಾ ಬೇಕು, ಕಮ್ here, ಅಲ್ಲಿ ಗೆಟ್. ಒಂದು ಮಂತ್ಲಿ ಡೇಟಾ ಬೇಕು, ಬರುತ್ತೆ, ನೋಡ್ಕೊಳ್ಳಿ. ಓಕೆ, ಇದರ ಬೇಸಿಸ್ ಮೇಲೆ ಏನಾದರೂ ಸರ್ ನಾವು ಇನ್ವೆಸ್ಟ್ಮೆಂಟ್ ಅಥವಾ ಶಾರ್ಟ್ ಟರ್ಮ್ ಅಲ್ಲಿ ಸ್ವಿಂಗ್ ಟ್ರೇಡಿಂಗ್ ಮಾಡ್ಬೋದು, ಅದನ್ನೇ ಹೇಳಲಿಕ್ಕೆ ಬಂದಿದ್ದೀನಿ ಸರ್. ಚೆನ್ನಾಗಿ ಕಲ್ತ್ಕೊಳ್ರಿ, ಸ್ಕಿಪ್ ಮಾಡದೆ ನೋಡಿ. Okay, simple.
ಓಕೆ, ಮಾರ್ಕೆಟ್ ನೋಡ್ಕೊಳ್ಳಿ, 3 ಏಪ್ರಿಲ್ ಯುನೈಟೆಡ್ ಸ್ಪಿರಿಟ್ಸ್ ಎಷ್ಟಕ್ಕಿತ್ತು ಸರ್? 1434 ಇತ್ತು. Okay, previous close, open and close ಎಷ್ಟಾಗಿದೆಪ್ಪ ಅಂದ್ರೆ 1430ಕ್ಕೇನೋ ಕ್ಲೋಸ್ ಆಗಿದೆ. ಓಕೆ, ಆವಾಗ totally delivery percentage to the traded quantity, traded quantity ಮೇಲೆ ಡೆಲಿವರಿ ಪರ್ಸೆಂಟೇಜ್ ಅರ್ಥ ಏನಂದ್ರೆ ಟೋಟಲ್ ಟ್ರೇಡೆಡ್ ಕ್ವಾಂಟಿಟಿ ಎಷ್ಟಿದೆ. ಓಕೆ, this one around 2,30,000 ಇದೆ. ಓಕೆ, ಅದರೊಳಗಡೆ ಡೆಲಿವರಿ ಅಂದ್ರೆ ಯಾರು ತಗೊಂಡು ಮನೆಗೆ ಹೋಗ್ತಾರಪ್ಪ, so they will take for delivery ಅಂದ್ರೆ ತಮ್ಮ ಸ್ಟಾಕ್ ಅಲ್ಲಿ ಇಟ್ಕೋತಾರೆ. ಓಕೆ, ಡೆಲಿವರಿ ಇಟ್ಕೊಳ್ತಾರೆ ಅಂದ್ರೆ ಅದು 50% ಇದೆ. ಓಕೆ, ಅಂದ್ರೆ 50% ಡೆಲಿವರಿ ತಗೊಂಡಿಲ್ಲ ಅಂತ ಅರ್ಥ ಆಯ್ತು. ಓಕೆ, ಸೊ 4ನೇ ತಾರೀಕಿಗೆ ಏನಾಯ್ತು ಸರ್? ಓಕೆ, ಡೆಲಿವರಿ ಡೇಟಾ 61%. ಓಕೆ, ಅರ್ಥ ಮಾಡ್ಕೊಳ್ಳಿ, ಟೆಕ್ನಿಕಲ್ ಚಾರ್ಟ್ ನೋಡ್ತೀವಿ ಈಗ. ಸೊ ಟೋಟಲ್ ಟ್ರೇಡೆಡ್ ಕ್ವಾಂಟಿಟಿ ಒಳಗಡೆ 60% ಜನ ಏನ್ ಮಾಡ್ತಿದ್ದಾರೆ, ಟ್ರೇಡೆಡ್ ರೆಬಲ್ ಕ್ವಾಂಟಿಟಿ ತಗೊಂಡು ಹೋಗ್ತಿದ್ದಾರೆ. ಓಕೆ, ಓವರ್ ಟೈಮ್ 56%. ಓಕೆ ಆಯ್ತು, ಸ್ವಲ್ಪ ಕಡಿಮೆ ಆಯ್ತು. ಸಡನ್ಲಿ 7 ಆದ್ಮೇಲೆ 8ನೇ ತಾರೀಕಿಗೆ ಜಂಪ್ ಆಗಿದೆ, ಅರೌಂಡ್ 8% ಜಂಪ್ ಆಗಿದೆ. ಸಿಂಪ್ಲಿ ಇದನ್ನ ಟೆಕ್ನಿಕಲ್ ಚಾರ್ಟ್ ಆಂಗಲ್ ಇಂದ ಒಂದ್ಸಲ ನೋಡ್ಕೊಂಡ್ ಬನ್ನಿ, ನಿಮ್ಗೆ ಈಗ ಹೆಂಗ್ ಯೂಸ್ ಮಾಡೋದು ಇದನ್ನ ಅಂತ ಈಸಿಲಿ ಅರ್ಥ ಆಗ್ತದೆ. So let us see here United Spirits. Okay, quickly see here United Spirits. Okay, United Spirit ಎಲ್ಲಿದೆ? Spirit. Okay, let's click here. Okay, click ಮಾಡ್ತೀನಿ. ಡೇಟಾನ ಡೇ ಆಂಗಲ್ಗೆ ಅಥವಾ 4 ಅವರ್ ಇಟ್ಕೋತೀನಿ, ಸೊ ನಿಮ್ಗೆ ಅರ್ಥ ಆಗಲಿ ಅಂತ ತಿಳ್ಕೊಳ್ಳಿಕ್ಕೆ. ಓಕೆ, ಯಾವ ದಿನ ಏನ್ ಡೇಟಾ ಬಂದಿತ್ತು ಸುಮ್ಮನೆ ಪಕ್ಕದಲ್ಲಿ ಡೆಲಿವರಿ ಪರ್ಸೆಂಟೇಜ್ ಅದೆಲ್ಲ ಒತ್ಕೊಳ್ಳಿ, ನೋಡ್ಕೊಳ್ಳಿ. ಓಕೆ, ಮಾರ್ಕೆಟ್ ಇಲ್ಲಿಂದ ಜಂಪ್ ಆಗ್ಲಿಕ್ಕೆ ಶುರು ಆಗಿದೆ 3ನೇ ತಾರೀಕಿಂದ ಮೇಲ್ಗಡೆ ಹೋಗ್ಲಿಕ್ಕೆ. ಸೊ 7ನೇ ತಾರೀಕು ಸಂಜೆ ನಿಮಗೆ ಡೇಟಾ ಬಂತು ಸರ್, ಅಥವಾ 8ನೇ ತಾರೀಕಿಗೆ ಸಂಜೆ ಡೇಟಾ ಬಂದಿದೆ, ಲೈಕ್ ಮೊನ್ನೆಗಿಂತ ಡೆಲಿವರಿ ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಅಂತೇಳಿ. ಓಕೆ, 8ನೇ ತಾರೀಕಿಗೆ ನಿಮ್ಗೆ ಡೇಟಾ ಬಂದಿದೆ. ನೀವು 8ನೇ ತಾರೀಕಿಗೆ ಏನ್ ಮಾಡ್ತೀರಪ್ಪ, ಡೇಟಾ ನೋಡ್ಕೋತೀರಿ. So look here, day angle ಒಳಗಡೆ 8ನೇ ತಾರೀಕು ಸರ್ ನಿಮ್ಗೆ ಏನ್ ಬಂದಿದೆ ಸರ್, ಡೆಲಿವರಿ ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಅಂಡ್ ಪ್ರೈಸ್ ಕೂಡ ಮೇಲ್ಗಡೆ ಹೋಗ್ತಾ ಇದೆ, indicates what's sir bullishness. Okay, and ನೋಡ್ಕೊಳ್ತೀರಿ next ಏನಾಯ್ತು ಸರ್, ಮಾರ್ಕೆಟ್ ಮೇಲ್ಗಡೆ ಹೋಗಿದಾನ ಇಲ್ವಾ, ನಿಮ್ ಕಣ್ ಮುಂದೆ ಇದೆ, ರೈಟ್? 8ನೇ ತಾರೀಕು ಸಂಜೆ ಬಂದು ಓಕೆ 56 ಇದ್ದಿದ್ದು 64% ಆಗಿದೆ. ಸೊ ಡೆಲಿವರಿ ಪರ್ಸೆಂಟ್ ಕೂಡ ಜಾಸ್ತಿ ಆಗಿದೆ, ಅದ್ರ ಜೊತೆಗೆ ಪ್ರೈಸ್ ಕೂಡ ಮೇಲ್ಗಡೆ ಹೋಗ್ತಾ ಇದೆ. ಅರ್ಥ ಏನು ಸರ್, ಜನ ಇದನ್ನ ಮೇಲ್ಗಡೆ ಅಥವಾ ಸ್ಮಾರ್ಟ್ ಮನಿ ಇದನ್ನ ಮೇಲ್ಗಡೆ ತಗೊಂಡು ಹೋಗುವ ಪ್ರಯತ್ನ ಮಾಡ್ತಾ ಇದಾರೆ ಅಂತ ಅಷ್ಟೇ, ಸಿಂಪಲ್ ಸೆನ್ಸ್ here. So ಅದನ್ನೇ ನೋಡಿ ನೀವು ಇನ್ ಕೇಸ್ ಏನಾದ್ರೂ 9ನೇ ತಾರೀಕಿಗೆ ಎಂಟ್ರಿ ತಗೊಳ್ಬಹುದಿತ್ತಂದ್ರೆ ಎಸ್, 9ನೇ ತಾರೀಕಿಗೆ ಬರ್ತೀರಿ, because 8ನೇ ತಾರೀಕಿಗೆ ನೋಡಿದಿರಲ್ಲ. ಓಕೆ, 9ನೇ ತಾರೀಕಿಗೆ ಏನ್ ಮಾಡ್ತೀರಿ ನೀವು, ಎಂಟ್ರಿ ತಗೊಳ್ಳಿಕ್ ಟ್ರೈ ಮಾಡ್ತೀರಿ. ಓಕೆ, ಇವಾಗ ಏನ್ ಮಾಡ್ಬೋದು ಸರ್, ಪ್ರೀವಿಯಸ್ ಡೇ ಹೈ ಇದನ್ನ ರೂಲ್ ಮೇಂಟೈನ್ ಮಾಡ್ಬೋದು, ಬ್ರೇಕ್ ಆದ್ರೆ ತಗೊಳ್ತೀನಿ ಅಥವಾ ಡೇ ಹೈ ಬ್ರೇಕ್ ಆದ್ರೆ ತಗೊಳ್ತೀನಿ ಅಂತ ವಿಚಾರ ಮಾಡಿ. ಇನ್ ಕೇಸ್ ಬಾಟಮ್ ಅಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಬ್ರೇಕ್ಔಟ್, ಓಕೆ, ಇದಕ್ಕೆ ಎಂಟ್ರಿ ತಗೊಂಡಿದ್ರು ಆಗಿತ್ತು ಸರ್, ಚೆನ್ನಾಗಿ ದುಡ್ಡು ಮಾಡ್ತೀರಿ. 1430ರಿಂದ 1455 ಎಂಜಾಯ್ ಮಾಡ್ಬೋದಿತ್ತು. ಎಸ್, ಇಲ್ಲ ಸರ್ ಡೇ ಹೈ ಬ್ರೇಕ್ ಆದ್ಮೇಲೆ ತಗೊಳ್ತೀನಿ ಅಂದ್ರೆ 1445ರಿಂದ 5 10 ರೂಪಾಯಿ ದುಡ್ಡಾದ್ರೂ ಮಾಡ್ತಿದ್ರಿ. 10 ರೂಪಾಯಿ ಅಂದ್ರೂ ಕಮ್ಮಿ ಇಲ್ಲ. ಇದ್ರೊಳಗಡೆ 350 ಲಾಟ್ ಸೈಜ್ ಅಂತ ಲಾಕ್ ಇದೆ. ಸೊ ಎಕ್ಸಾಂಪಲ್ ನೀವೇನಾದ್ರೂ 2 ಅಥವಾ 3 ಲಾಟ್ ಅನ್ನು ತಗೊಂಡಿದ್ರು ಕೂಡ if you make ಓನ್ಲಿ 20 ಪಾಯಿಂಟ್ಸ್ ಒಂದ್ ಲಾಟ ತಗೊಂಡು ಮಾಡಿದ್ರು ಕೂಡ 7,000 ಅಂದ್ರೆ ಗಳಿಸಿದ್ರಿ. ಸಿಂಪಲ್ ಸೆನ್ಸ್ ಏನು ಸರ್? ನಾವು ಓನ್ಲಿ ಡೆಲಿವರಿ ಪರ್ಸೆಂಟೇಜ್ ನೋಡ್ಕೊಂಡು ಟ್ರೇಡ್ ಮಾಡಬಹುದು. ನೀವು ಮಾಡಿದ್ರೆ ಡೆಫಿನೆಟ್ಲಿ ಅದು ಮಾಡಿದೀವಿ, ನಾವು ಕ್ಲಾಸಲ್ಲಿ ಅದನ್ನೇ ಕಲ್ಸಿರ್ತೀವಿ. Okay, anyway, look here, completely understanding ಆಗಿದೆ ಸೆಕ್ಯೂರ್ ಡೆಲಿವರಿ ಪರ್ಸೆಂಟೇಜ್. ಇದನ್ನ ಬೇರೆ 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 ಸ್ಟಾಕ್ಗಳು ಕೂಡ ಹಾಕೊಂಡು ಚೆಕ್ ಮಾಡಿ, okay, whether it's doing well ಅನ್ನೋದನ್ನ ಅಬ್ಸರ್ವೇಷನ್ ಮಾಡಬೇಕಾಗಿದೆ. ಇದ್ರ ಬೇಸಿಸ್ ನ ನೀವು ಕಲ್ತ್ಕೊಂಡ್ಬಿಟ್ಟು ಅಥವಾ ಇದನ್ನೇ ನೀವು ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ರೆ, ಈ ಲೈಕ್ ಎಕ್ಸಾಂಪಲ್ ಡೆಲಿವರಿ ಪರ್ಸೆಂಟೇಜ್ ಚೆನ್ನಾಗಿ ಬರ್ತಾ ಇದೆ, ಓಕೆ, ಮಾರ್ಕೆಟ್ ಕೂಡ ಮೇಲ್ಗಡೆ ಹೋಗ್ತಾ ಇದೆ, ಏನೆಲ್ಲ ಸೂಚನೆಗಳನ್ನ ನೀವು ಅಲ್ಗೋ ಕೊಟ್ಟು ಕೂಡ ವರ್ಕೌಟ್ ಮಾಡಬಹುದು. ಬಟ್ ಬಿಫೋರ್ that one ಇದನ್ನ ಚೆನ್ನಾಗಿ ಕಲ್ತ್ಕೊಂಡಿರ್ತೀರಿ. Then ಎರಡನೇ ಪಾಯಿಂಟ್ ನಾನು ಚೆನ್ನಾಗಿ ಕಲಿಸಿದ್ದೀನಿ ಅಂತ ತಿಳ್ಕೊಳ್ತೀನಿ. ನಂಬರ್ 3 ಪಾಯಿಂಟ್, ಈಗ ಇನ್ ಕೇಸ್ ಏನಾದ್ರೂ ಸ್ಟಾಕ್ಗಳ ಬಗ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂದ್ರೆ ಫಂಡಮೆಂಟಲ್ ಸ್ಟಾಕ್ಗಳಿಗೆ ಅದು ಫಂಡಮೆಂಟಲಿ ಬೆಸ್ಟ್ ಇದೆಯಾ ಇಲ್ವಾ ಅಂತ ತಿಳ್ಕೊಳ್ಳಿಕ್ಕೆ ನಾನು ಯೂಸ್ ಮಾಡೋ ಇಂಪಾರ್ಟೆಂಟ್ ಯಾವ್ದಪ್ಪ ಅಂದ್ರೆ screener. Okay, this is best ಇದೆ. ಇದರೊಳಗೆ ನಾನು ಫಂಡಮೆಂಟಲ್ ಅನಾಲಿಸಿಸ್ ಮಾಡ್ಲಿಕ್ಕೆ ನಾನು ವಿಚಾರ ಮಾಡ್ತಿರ್ತೀನಿ. ಮೋಸ್ಟ್ ಆಫ್ the ನಾನು ವಿಡಿಯೋ ಒಳಗಡೆ ಇದನ್ನೇ ಯೂಸ್ ಮಾಡಿದ್ದೀನಿ. ಕೆಲವೊಮ್ಮೆ ಬೇಕಾದ್ರೆ ಮೋಸ್ಟ್ ಆಫ್ the features ಇಲ್ಲಿ ನಿಮಗೆ ಫ್ರೀಯಲ್ಲೇ ಸಿಗುತ್ತೆ. ಪ್ರೋ ಯೂಸ್ ಮಾಡೋದು ನೆಸೆಸಿಟಿ ಇಲ್ಲ. ಕೆಲವೊಮ್ಮೆ ಪ್ರೋ ಯೂಸ್ ಮಾಡಬೇಕಾಗತ್ತೆ, ರೀಸನ್ ಬೇಕಾದ ಕೆಲವೊಂದು like data which are related party transactions ಅಥವಾ ಬಹಳ ಇಂಪಾರ್ಟೆಂಟ್ ಡೇಟಾ ಬೇಕಾದ್ರೆ you can search. ಅಥವಾ ಸೆಕ್ಟರ್ ವೈಸ್ ನಂಗೆ ಡೇಟಾ ಬೇಕು ಅಂತ ಸಿಚುವೇಶನ್ ಒಳಗೆ, ಅಥವಾ ಎಕ್ಸ್ಪೋರ್ಟ್ ಟು ಎಕ್ಸೆಲ್ ಮಾಡ್ಕೋತೀನಿ ಅಂತ ಸಿಚುವೇಶನ್ ಅಲ್ಲಿ ಕೂಡ ಕೆಲವೊಮ್ಮೆ ಮೋಸ್ಟ್ ಇಂಪಾರ್ಟೆಂಟ್ ಡೇಟಾ ಬೇಕಾಗಿದ್ರೆ I can switch the premium one. ಈ ಸದ್ಯದ ಮಟ್ಟಿಗೆ ಓಕೆ ಸರ್, ಇಷ್ಟು ಯೂಸ್ ಮಾಡಿದ್ರೆ ಸಾಕು, ನೀವು ಎಲ್ಲವನ್ನು ಡೀಟೇಲ್ ಆಗಿ ಯೂಸ್ ಮಾಡ್ಕೋತೀರಿ. And for investment purpose even ticker tape ಕೂಡ ಚೆನ್ನಾಗಿದೆ ಫಾರ್ ಲರ್ನಿಂಗ್ ಅಥವಾ ಇವನ್ ಕೆಲವೊಂದು ಸ್ಟಾಕ್ ಬಗ್ಗೆ ಕಂಪ್ಲೀಟ್ಲಿ ತಿಳ್ಕೊಳ್ಳಿಕ್ಕೆ ಅಥವಾ ಸ್ಕ್ರೀನರ್ ಯೂಸ್ ಮಾಡ್ಲಿಕ್ಕೆ. Which is me ನನಗೆ ಚೆನ್ನಾಗಿರೋ ಅಥವಾ ಬೆಸ್ಟ್ ಅನ್ಸಿದ್ದು ಸ್ಕ್ರೀನರ್ ಸರ್. ನೀವು ಇದ್ರೊಳಗಡೆ ಸರ್ಚ್ ಮಾಡ್ಕೋಬಹುದು. ಲುಕ್ here, ನಾನು ಕೆಲವೊಂದು ಸ್ಕ್ರೀನ್ ಒಳಗಡೆ ಬರ್ದಿರ್ತೀನಿ, like low P high in stocks ಯಾವ ಯಾವಿವೆ, ಸೊ ಇಲ್ಲಿ ಸಿಗುತ್ತೆ ಡೆಫಿನೆಟ್ಲಿ. I write here, ಇವೆಲ್ಲ ಬರ್ದಿರ್ತೀನಿ. ಓಕೆ, ಇದನ್ನ ಓವರ್ ಟೈಮ್ ನಿಮಗೂ ಕೂಡ ಬರೀಲಿಕ್ಕೆ ಅಥವಾ ಕಲಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಲುಕ್ here, ಇನ್ನೊಂದು ಬರ್ದಿದ್ದೀವಿ, ಏನೇನೋ ಬರ್ದಿದ್ದೀವಿ. Market capitalisation greater than 5,000 ಇರಬೇಕು, return on equity greater than 10 ಇರಬೇಕು, price to book less than 2 ಇರಬೇಕು, and price to earning, okay, less than 30, and interest coverage greater than PE ratio less than 2. ಇದನ್ನ ಕಾಮನ್ ಆಗಿ ನಿಮ್ಗೆ ಎಲ್ಲರೂ ಕಲಿಸ್ತೀನಿ, ಇಷ್ಟಿವೆ. ಓಕೆ, ಸೊ ಇದರೊಳಗೆ ಈ ರೀತಿ ನಾವು ವರ್ಕೌಟ್ಸ್ ಮಾಡಬಹುದು. So Screener is a next best website. Okay, so next ಇದಾಯ್ತು. ಸೊ ಟಿಕ್ಕರ್ ಟೈಪ್ ಕೂಡ ನೀವು ಯೂಸ್ ಮಾಡ್ಕೋಬಹುದು. Okay, it's also best one. Okay, ಎರಡು ಬೆಸ್ಟ್ ವೆಬ್ಸೈಟ್ಗಳಿದೆ. ಇದನ್ನ ಬಿಟ್ರೆ ಇಂಪಾರ್ಟೆಂಟ್ ಇನ್ನೊಂದಿದೆ website, let me show you, that is trendline.com. ಇಲ್ಲಿ ಕೆಳಗಡೆ ಮೇಲ್ಗಡೆ ವೆಬ್ಸೈಟ್ ಇದೆ ನೋಡ್ಕೊಳ್ತೀರಿ, trendline.com. ನಾವು ಯೂಸ್ ಮಾಡ್ಕೊಳ್ತಾರೆ, ಬಹಳ ಬೆಸ್ಟ್ ಇದೆ. ಇನ್ ಕೇಸ್ ಸರ್ FI ದವ್ರು ಬೈ ಮಾಡ್ತಾ ಇದಾರೆ ಅಂತ, ಎಲ್ಲಿ ಬೈ ಮಾಡ್ತಾರೆ, ಎಷ್ಟು ಬೈ ಮಾಡ್ತಾರೆ ಅಂತ ಗೊತ್ತಾಗ್ಬೇಕಾ? ಕಮ್ಮಿಯೋ ಬಾಟ್ ಬೈ FI PI ನೋಡಿ, ಸಿಂಪ್ಲಿ ನಿಮ್ ಮುಂದೆ ಇದೆ, ನಾನೇನು ಚೇಂಜ್ ಮಾಡಲ್ಲ. ಸಿಂಪ್ಲಿ ಕ್ಲಿಕ್ ಮಾಡ್ಕೊಳ್ಳಿ, you'll get all those data. ಯಾವಾಗ ಬೈ ಮಾಡಿದ್ರೆ ಅನ್ನೋ ಡೇಟಾ ಕೂಡ ಸಿಗುತ್ತೆ. You can get a latest data also. ಕೆಲವೊಮ್ಮೆ ಲೇಟೆಸ್ಟ್ ಡೇಟಾಗಳಿಗೆ ಸ್ವಲ್ಪ ಪೇಮೆಂಟ್ ಕೇಳ್ತಾರೆ. Just see this one. ಈಗ ಸದ್ಯ TCS ನಲ್ಲಿ, ಓಕೆ, ವೆರಿ ರೀಸೆಂಟ್ ಅಲ್ಲಿ ಬೈ ಮಾಡಿದಾರ, ಯಾರು ಬೈ ಮಾಡಿದಾರ ಅನ್ನೋದು ಕೂಡ ನಿಮ್ಗೆ ಸಿಗುತ್ತೆ. ಓಕೆ, ಆ ಡೇಟಾನ ಯೂಸ್ ಮಾಡಬಹುದು. See, FI holding has been increased.
ಚೇಂಜ್ ಇನ್ ಪರ್ಸೆಂಟೇಜ್ ಸಿಗ್ತಾ ಇದೆ. ಸೊ ಅದೇ ರೀತಿ ಚೇಂಜ್ ಇನ್ ಪರ್ಸೆಂಟೇಜ್ ಜಾಸ್ತಿ ಅದ್ರೊಳಗಾಗಿದೆ. ಕ್ಲಿಕ್ ಮಾಡಿ. ಓಕೆ, ಈಸಿಲಿ ಗೊತ್ತಾಗುತ್ತೆ 22% 83. ಲೈಕ್ ಯಾವ್ದು ಕಂಪನಿ ಸರ್? ಎಲೆಕ್ಟಾನ್ ಇಂಟರ್ನ್ಯಾಷನಲ್. ಓಕೆ, ಇದ್ರೊಳಗಡೆ ನೀವು ಚೆಕ್ ಮಾಡ್ಬೋದು. ಇಂಡಿಯಾ ಬುಲ್ಸ್ ಎಂಟರ್ಪ್ರೈಸಸ್, ಓಕೆ, ಅದನ್ನ ಆಮೇಲೆ ಒನ್ ಪಾಯಿಂಟ್ ಸೊಲ್ಯೂಷನ್ಸ್. ಓಕೆ, ಇದ್ರೊಳಗೆ ಯಾಕೆ ಇನ್ವೆಸ್ಟ್ ಮಾಡಿದೆ ಲಾಜಿಕಲ್ ಚೆಕ್. ಅದ್ರ ಜೊತೆಗೆ ಕೆಲವೊಂದು ಅದರ್ ಪ್ಯಾರಾಮೀಟರ್ಸ್ ನೋಡ್ಕೊಳ್ಳಿ, ವೆದರ್ that revenue ಚೆನ್ನಾಗಿದೆಯಾ ಅದು ಕಂಪನಿದು ಅಥವಾ ಇಲ್ವಾ. ಓಕೆ, ನೆಟ್ ಪ್ರಾಫಿಟ್ ಚೆನ್ನಾಗಿದೆಯಾ. ಸೊ ಇದು ಬೈ ಮಾಡೋದಕ್ಕೆ ಬೇಸಿಸ್ ಏನಿದೆ. ಸೊ ಈಗ ಸ್ಮಾರ್ಟ್ ಮನಿ ಯಾರು ಸರ್? FIದವರು. FIದವ್ರು ಯಾವಾಗ ಬೈ ಮಾಡಿದಾರೆ, ಎಷ್ಟು ಬೈ ಮಾಡಿದ್ದಾರೆ, ಕ್ವಾರ್ಟರ್ಲಿ ಕ್ವಾರ್ಟರ್ ಅವ್ರ ಏನ್ ಚೇಂಜ್ ಆಗಿದೆ ಅನ್ನೋದು ನೋಡ್ಕೊಂಡ್ರೆ ಸಾಕು. ಸೊ ಇದನ್ನ trendline.com ಒಳಗೆ ನೋಡ್ತೀರಿ. ಇದ್ರೊಳಗೆ ಕೂಡ ಸ್ಕ್ರೀನರ್ ಚೆನ್ನಾಗಿದೆ, you can write. Okay, ಕೆಲವೊಂದು ಸ್ಟಾಕ್ಗಳ ಬಗ್ಗೆ ನೀವು ಸರ್ಚ್ ಮಾಡ್ಬೋದು. Like example buy super star investor screener. Okay, ಅವನ್ನೆಲ್ಲ ನೋಡ್ಕೊಳ್ತೀರಿ. ಕಂಪನೀಸ್ ವಿತ್ ನೋ ಡೆಪ್ಟ್ ಸ್ಕ್ರೀನರ್ ನಿಮ್ಗೆ ಬೇಕಾಗಿತ್ತೆ, ಇಲ್ಲೇ ಬಂದು ಚೆಕ್ ಮಾಡ್ಕೊಳ್ಳಿ. Okay, you can get all those data. ಕೆಲವೊಂದು ಡೇಟಾಗಳನ್ನ ಆಬ್ವಿಯಸ್ಲಿ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಪ್ರೀಮಿಯಂ ಇಟ್ಕೊಂಡಿದ್ದಾರೆ. Why you cannot do it? Okay, ನೀವು ಮಾಡ್ಬೋದು, ಪ್ರೀಮಿಯಂ ಒಳಗಡೆ ಇದ್ರೆ ಕೂಡ ಯೂಸ್ ಮಾಡ್ಬೋದು. ರಿಪೋರ್ಟ್ಸ್ ಕೂಡ ಇದೆ ಇರುತ್ತೆ. ಓಕೆ, ಕೆಲವೊಂದು ಬ್ರೋಕರ್ಗಳದ್ದು ಕಾಲ್ಸ್ಗಳು ಇರುತ್ತೆ. ಬಟ್ ನಿಮ್ಮ ಲೈಕ್ ಪಾಯಿಂಟ್ಸ್ ನ ಅರ್ಥ ಮಾಡ್ಕೊಂಡು ಬೈ ಕಾಲ್ಸ್ ಸೆಲ್ ಕಾಲ್ಸ್ ಬಗ್ಗೆ ಥಿಂಕ್ ಮಾಡಿ. I mean stop super stars ಅಂದ್ರೆ ಲೈಕ್ ಎಕ್ಸಾಂಪಲ್ ರಾಕೇಶ್ ಜುಂಜುವಾಲಾ ಅಥವಾ ಬೆಟ್ಸ್ ರಾಕೇಶ್ ದಮಾನಿ ಯಾರು ತಗೊಂಡಿದ್ದಾರೆ, ಬ್ಲಾಕ್ ಡೀಲ್ಸ್ ಬಲ್ಕ್ ಡೀಲ್ಸ್ ಎಲ್ಲೆಲ್ಲ ಆಗ್ತಾ ಇದೆ, ಅವೆಲ್ಲ ಡೇಟಾ ಎಲ್ಲಿ ಸಿಗುತ್ತೆ ಅಂತ ಹುಡುಕ್ತಾ ಇರ್ತೀರಿ. ಓಕೆ, ಇನ್ಸೈಡರ್ ಟ್ರೇಡ್ಸ್ ಎಲ್ಲ ಆಗ್ತಾ ಇದೆ, ಇವೆಲ್ಲ ಡೇಟಾ ರಿಸಲ್ಟ್ಸ್ ಯಾವ್ಯಾವ ಕಂಪನಿಗಳು ಬರುತ್ತೆ ಅಡ್ವಾನ್ಸ್ ಆಗಿ ನಾನು ಹುಡುಕ್ಬೇಕು ಸರ್, ಅರ್ನಿಂಗ್ ಡಿವಿಡೆಂಡ್ಸ್ ಎಲ್ಲಿ ಬರ್ತಾ ಇದೆ, ಸೊ ಅವನ್ನ ತಿಳ್ಕೊಳಕ್ಕೆ ಇಲ್ಲಿ ಬನ್ನಿ ಅಲ್ಲ, ಈಸಿ ಇದೆ, ರೈಟ್? ಸೊ ಯಾವ್ದು ನಾನು ಪ್ರಮೋಟ್ ಮಾಡ್ತಾ ಇಲ್ಲ, ಬಟ್ ನಿಮಗೆ ಇದು ಹೆಲ್ಪ್ ಆಗ್ಲಿ ಅಂತ ಹೇಳ್ತಾ ಇದ್ದೀನಿ. Okay, click here, mutual fund data ಯಾರಿಗಾದ್ರೂ ಬೇಕಾಗಿದೆಯಾ, ಕಮ್ here. ಅದ್ರೊಳಗೆ ಲಾರ್ಜ್ ಕ್ಯಾಪ್ ಯಾವಿದೆ, okay, search in that button. Okay, large cap ಅಂದ್ರೆ ಏನು, ಲಾರ್ಜ್ ಕ್ಯಾಪ್ ಒಳಗಡೆ ಅಥವಾ ಟ್ಯಾಕ್ಸ್ ಸೇವಿಂಗ್ ಮ್ಯೂಚುವಲ್ ಫಂಡ್ಸ್ ಯಾವಿದೆ ಹುಡ್ಕೊಳ್ಳಿ. ETFs ಗಳು ಕೂಡ ಹುಡ್ಕೊಳ್ಳಿ. ಸಿ, ಇದ್ರೊಳಗಡೆ ನೀವು ಸ್ವಲ್ಪ ಟೈಮ್ ಪಾಸ್ ಮಾಡಿದ್ರೆ definitely rather than in like scrolling the YouTube shorts, you can send, okay, you can ಇಲ್ಲಿ ವರ್ಕ್ ಮಾಡ್ಬೋದು ನೀವು. ಓಕೆ, ಸೊ ಟ್ರೆಂಡ್ ಲೈನ್ ಕೂಡ ಬೆಸ್ಟ್ ವೆಬ್ಸೈಟ್ ಇದೆ. ಓಕೆ, ಇದನ್ನು ಬಿಟ್ಟರೆ ಸರ್ ನಾನು ಯೂಸ್ ಮಾಡೋದು investing.com. Investing.com ಒಳಗಡೆ ADR ನ ಡೈರೆಕ್ಟ್ ಆಗಿ ಕ್ಲಿಕ್ ಮಾಡ್ಕೊಂಡು ಸಿ ಮಾರ್ಕೆಟ್ಸ್ ಅಂತ ಹೋಗಿ, ಸೊ ಇಲ್ಲಿ ಶೇರ್ಸ್ ಅಂತ ಇದೆ, ಶೇರ್ಸ್ ಅಂತ ಹೋಗಿ ಸ್ವಲ್ಪ ಕೆಳಗಡೆ ಬನ್ನಿ, ಇಂಡಿಯನ್ EDRs ಇದೆ. ಹಿಂಗೂ ಹುಡುಕ್ಬೋದು ಅಥವಾ ಡೈರೆಕ್ಟ್ ಲಿಂಕ್ ನ ಯೂಸ್ ಮಾಡ್ಕೋಬಹುದು. ಓಕೆನಾ, ಸಿಂಪಲ್. ಓಕೆ, ADR ಗಳನ್ನ ಕ್ಲಿಕ್ ಮಾಡ್ರೆ you have a get ADR. ADR ಅಂದ್ರೆ American deposit receipts which are listed in US. ಅದ್ರ ಮುಂದೆ ಕೂಡ ಬಾವುಟ ಚಿತ್ರ ಕಾಣ್ತದೆ ನೋಡ್ಕೊಳ್ಳಿ, US ನಲ್ಲಿದೆ. ಓಕೆ, ಅಲ್ಲಿ ನಮ್ಮ market, I am repeating why we see ADR, ಯಾಕೆ ADR ನೋಡ್ಕೋತೀವಿ? ಸೊ ನಮ್ಮ ಮಾರ್ಕೆಟ್ ಕ್ಲೋಸ್ ಆಗೋದು ಎಷ್ಟು ಗಂಟೆಗೆ ಸರ್? 3:30, 3:30 PM. Okay, ಇವ್ರ ಮಾರ್ಕೆಟ್ ಕ್ಲೋಸ್ ಆಗೋದೇನು ಸರ್? ನಮ್ಮ ಮಾರ್ಕೆಟ್ ಕ್ಲೋಸ್ ಆದ ಓಕೆ ಒಂದು 6 to 7 years ಅಂದ್ರೆ ಮಧ್ಯಾಹ್ನ ಸಂಜೆ, ಸಾರಿ ಮುಂಜಾನೆ ಮುಂಜಾನೆ ನಾವು ಇನ್ನೂ ಎದ್ದಿರಲ್ಲ ಸರ್, 2:30 ಸುಮಾರು ಏನೋ ಕ್ಲೋಸ್ ಆಗಿರುತ್ತೆ. ಅಂದ್ರೆ ಎಕ್ಸಾಂಪಲ್ 11 ತಾರೀಕಿಗೆ ನಮ್ಮ ಮಾರ್ಕೆಟ್ ಕ್ಲೋಸ್ ಆಗಿದೆ ಅಂದ್ರೆ ಇದು 12 ತಾರೀಕು ಮುಂಜಾನೆ ಕ್ಲೋಸ್ ಆಗಿರುತ್ತೆ. ನಾವು ನಾಳೆ ಮತ್ತೆ 9 ಗಂಟೆಗೆ ಟ್ರೇಡ್ ಮಾಡಬೇಕಪ್ಪ ಅಂದ್ರೆ ಈ ಡೇಟಾನ ನೋಡ್ಬೇಕಷ್ಟೇ.
Right? Simple. ಅದಕ್ಕೋಸ್ಕರ ನಾವು ADR ಗಳನ್ನ ಯೂಸ್ ಮಾಡ್ಕೊಳ್ತೀವಿ, because ನಮ್ಮ ಸ್ಟಾಕ್ಗಳು ಅಲ್ಲಿ ಲಿಸ್ಟೆಡ್ ಆಗಿದ್ರಿಂದ. ಓಕೆ, US global sentiments ಏನಾದರೂ ಅದ್ರ ಮೇಲೆ ಇಫೆಕ್ಟ್ ಆಗಿದ್ರೆ ಅದು ಪಾಸ್ ಆನ್ ಆಗುತ್ತೆ ಇಂಡಿಯನ್ ಮಾರ್ಕೆಟ್ ಕೂಡ. That is why we should understand ADR ಗಳನ್ನ. And even compulsory economic calendar ಬಗ್ಗೆ ಒಂದು ವಿಡಿಯೋ ಆಲ್ರೆಡಿ ಮಾಡಿದ್ದೀನಿ. ಓಕೆ, ಎಕನಾಮಿಕ್ ಕ್ಯಾಲೆಂಡರ್ ಅಬ್ಸರ್ವ್ ಮಾಡ್ಕೊಳ್ರಿ. Okay, this one is good one. Okay, next week ಯಾವ ಇಂಪಾರ್ಟೆಂಟ್ ಡೇಟಾ ಬರುತ್ತೆ ಅವಾಗ ಅಲರ್ಟ್ ಆಗಿರ್ಬೇಕು. ಕೆಲವೊಂದು ಸ್ಟ್ರಾಟಜಿ ಮಾಡ್ಕೊಂಡಿರ್ತೀರಿ, ಸರ್ ನಾನು ಕರೆಕ್ಟೇ ಇದೆ ಬಟ್ ಮಾರ್ಕೆಟ್ ಸಡನ್ಲಿ ಬಿದ್ಬಿಟ್ಟ, ರೈಟ್? ಹಿಂಗಾಗಿರುತ್ತೆ. ರೀಸನ್ ಏನಪ್ಪ, ಇಂಥ ಇಂಪಾರ್ಟೆಂಟ್ ಡೇಟಾ ಬರ್ತಾ ಇರುತ್ತೆ. ಸಿ, ಓಕೆ, ಈ ಡೇಟಾಗಳನ್ನ ಬಂದಾಗ ಅಲರ್ಟ್ ಆಗಿರ್ಬೇಕಾಗತ್ತೆ. That's number 1, 2. Okay sir, investing.com economic calendar ಜೊತೆಗೆ Money Control is a best one. Okay, ಇದ್ರೊಳಗಡೆ ಗ್ಲೋಬಲ್ ಇಂಡೈಸಸ್ ಅನ್ನ ಅಬ್ಸರ್ವೇಷನ್ ಮಾಡ್ಕೋಬಹುದು. ಓಕೆ, ಇಲ್ಲಿ ನೋಡ್ಕೊಳ್ಳಿ, ಕಾಮೋಡಿಟೀಸ್ ಆಗಲಿ, ಕರೆನ್ಸೀಸ್ ಆಗಲಿ, ಅಂಡ್ ADR ಗಳನ್ನ ಆಗಲಿ. ಓಕೆ, ಇದ್ರೊಳಗಡೆ even everything data you will get here. Even news data ಕೂಡ ಸಿಗುತ್ತೆ. ಇವರು ಕೂಡ ಸ್ವಲ್ಪ ಮೇಲ್ಗಡೆ ಹೋದ್ರೆ ಪ್ರೀಮಿಯಂ ಚಾರ್ಜ್ ಮಾಡ್ತಾರೆ. Okay, let see Tradingonomics ಅಂತಿದೆ. Let give you Tradingonomics. Okay, Trading Economics, yeah, here observe this one. ಇದು ಕೂಡ ಒಂದು ಬೆಸ್ಟ್ ವೆಬ್ಸೈಟ್ ಇದೆ, ನೀವು ಕೂಡ ಇದು ಯೂಸ್ ಮಾಡ್ಕೋಬಹುದು. Over all even crypto data ಕೂಡ ಇದ್ರೊಳಗೆ ಸಿಗುತ್ತೆ, ನ್ಯೂಸ್ ಡೇಟಾ ಕಂಪ್ಲೀಟ್ಲಿ ಡೀಟೇಲ್ ಆಗಿ ಕಂಟಿನ್ಯೂಸ್ ಸಿಗ್ತಾ ಇರುತ್ತೆ. And you can switch on this one. Calendar ನ ಕ್ಲಿಕ್ ಮಾಡ್ಕೊಂಡ್ರೆ you can filter out which are if you don't want. Example, ನನಗೆ ಬೇಕಾದ ಕಂಟ್ರಿ ಯಾವ್ದು ಒಂದು ತೆಗೆದಾಕಿರ್ತೀನಿ, ಯಾವ್ದು ಬೇಕೋ ಅದನ್ನ ಎಷ್ಟೇ ಇಟ್ಕೊಳ್ತೀನಿ. ಇಂಪ್ಯಾಕ್ಟ್ ಎಷ್ಟಿದೆ, ಸೊ 3 ಸ್ಟಾರ್ ಬೇಕಾ ಅಥವಾ ಬಹಳ ಸ್ಟ್ರಾಂಗ್ ಇಂಪ್ಯಾಕ್ಟ್ ಇರಬೇಕಂದ್ರೆ ಅವಿಷ್ಟೇ ಇಟ್ಕೋಬಹುದು. ಈ ರೀತಿ ನೀವು ಟ್ರೇಡಿಂಗ್ ಎಕನಾಮಿಕ್ಸ್ ಕೂಡ ಯೂಸ್ ಮಾಡ್ಕೋಬಹುದು. Okay, these are the data ಅಥವಾ these are the important websites and important ಡೇಟಾಗಳ ಬಗ್ಗೆ ಕಾಮನ್ ಕಾಮನ್ ಆಗಿ ಕೆಲವೊಂದು ವಿಡಿಯೋಸ್ ಅಲ್ಲಿ ಹೇಳ್ತಾ ಇರ್ತಾರೆ. ಅದೆಲ್ಲ ಕಂಬೈನ್ ಮಾಡ್ಕೊಂಡ್ಬಿಟ್ಟು ಒಂದ್ಸಲ ಇಲ್ಲಿ ಹಾಕಿದೀನಿ, ನೋಡ್ಕೋಬಹುದು. ಅಂಡ್ ಬೆಸ್ಟ್ ಸಿಮ್ಯುಲೇಷನ್ಗೆ ನೀವು ಬೆಸ್ಟ್ ಆಗಿ ಬೆಸ್ಟ್ ಯೂಸ್ ಮಾಡ್ಕೋತೀರಾ ಅಂದ್ರೆ I recommend sir, sensible ಗಿಂತ ಬೆಸ್ಟ್ ಏನಪ್ಪ ಅಂದ್ರೆ ಆಪ್ಸ್ಟ್ರಾ. ಓಕೆ, ಇದ್ರೊಳಗಡೆ ಪ್ರೀಮಿಯಂ ಫೀಚರ್ ಅಲ್ಲಿ ಹೋದ್ರೆ ಇನ್ನೂ ಕೂಡ ನೀವು ಸಿಮ್ಯುಲೇಷನ್ ಮಾಡ್ಬೋದು, ಬ್ಯಾಕ್ ಟೆಸ್ಟ್ ಮಾಡ್ಕೋಬಹುದು ಅಂಡ್ ಚೆಕ್ಔಟ್ ಮಾಡ್ಬೋದು ಏನು ಅಂತ ಹೇಳಿ. ಇವನ್ ಸೆನ್ಸಿಬಲ್ ಕೂಡ ನೀವು ಪೇ ಮಾಡಿ ತಗೋಬಹುದು. It's not a problem here. ನಿಮ್ ಇಷ್ಟ, ನೀವು ಯಾವ ಸಿಮ್ಯುಲೇಷನ್ ಯಾಕೆ ಅಂದ್ರೆ ನಿಮ್ ಇಷ್ಟ ಪ್ರಕಾರ ನೀವು ಹೋಗ್ಬೇಕಾಗತ್ತೆ. You can check out the Opstra is also good one. Okay, you can even check and you can make any strategy build ಮಾಡ್ಬೋದು. ಓಕೆ, ಆಲ್ರೆಡಿ ರೆಡಿ ಮಾಡಿರುತ್ತೆ, ನಾನ್ ಡೈರೆಕ್ಷನಲ್, ಡೈರೆಕ್ಷನಲ್. ಇವನ್ ಒಂದ್ಸಲ ಟ್ರೈ ಮಾಡಿ ಸೇವ್ ಮಾಡಿ. ಓಕೆ, ಪ್ರೀಮಿಯಂ ಆದ್ರೆ ಎರಡಕ್ಕಂತೂ ಸೇವ್ ಕೊಡ್ತಾರೆ, ಚೆನ್ನಾಗಿ ಯೂಸ್ ಮಾಡ್ಕೊಳ್ತೀರಿ. ಇಲ್ಲಿ ಇರೋದು simulation, it's not a real trades here. So ಈ ರೀತಿ ನಾವೇನ್ ಮಾಡ್ತೀವಿ, ಇದ್ರೊಳಗಡೆ ಇವತ್ತು ಏನೇನ್ ಕಲ್ತಿದ್ವಿ ಅನ್ನೋದು ತಿಳ್ಕೊಳ್ಳಿ. ಓಕೆ, ಇಂತಹ ಸೀರೀಸ್ಗಳನ್ನ ಇಕ್ವಿಟಿ ಸೀರೀಸ್ ಅಥವಾ NSE ಒಳಗೆ ಇಂಥ ಸೀರೀಸ್ಗಳನ್ನ ಬಗ್ಗೆ ಅರ್ಥ ಮಾಡ್ಕೊಂಡಿದೀವಿ. ಓಕೆ, ಆಮೇಲೆ ಇಂಪಾರ್ಟೆಂಟ್ ರಿಪೋರ್ಟ್ಸ್ಗಳನ್ನ ಎಲ್ಲಿಂದ ತೆಗಿಯೋದು, okay, and selective delivery percentage ಬಗ್ಗೆ, ಅಂಡ್ ವೆಬ್ಸೈಟ್ ಲೈಕ್ ಸ್ಕ್ರೀನರ್ನ ಯೂಸ್ ಮಾಡೋದು, ಟಿಕ್ಕರ್ ಟೈಪ್ ಆಗಲಿ, ಅಂಡ್ trendline.com ನ ಯಾವ ರೀತಿ ಚೆನ್ನಾಗಿ ಯೂಸ್ ಮಾಡ್ಕೊಳ್ತೀರಿ, ಫಂಡಮೆಂಟಲ್ಸ್. ಆಮೇಲೆ ಇನ್ನೊಂದು ಸಿಮ್ಯುಲೇಷನ್ಗೋಸ್ಕರ ಯೂಸ್ ಮಾಡುವಂತ ಇನ್ನೊಂದು ವೆಬ್ಸೈಟ್ ಆಪ್ಸ್ಟ್ರಾ. ಓಕೆ, ಇದ್ರ ಬಗ್ಗೆ ಕಲ್ತ್ಕೊಂಡಿದ್ರೆ ನಿಜವಾಗ್ಲೂ ಅರ್ಥ ಆಗಿದ್ರೆ ನೆಕ್ಸ್ಟ್ ಸೀರೀಸ್ ನಿಂದ ನಾನು ಶುರು ಮಾಡ್ತಾ ಇರೋದು ಸ್ಪೆಸಿಫಿಕ್ ಸಿಚುವೇಶನ್ಸ್ ಲೈಕ್ ಡಿಬೆಂಚರ್ಸ್ ಅಥವಾ ಗೋಲ್ಡ್ ಬಾಂಡ್ ಅಂದ್ರೆ ಏನು, ಸ್ಪೆಸಿಫಿಕ್ ಆಗಿ ನೀಟಾಗಿ ಒಂದು 5-10 ನಿಮಿಷದ ವಿಡಿಯೋ ಇರುತ್ತೆ. ಇದೊಂದು ಬಹಳ ದೊಡ್ಡ ವಿಡಿಯೋ ಆಗಿದೆ.
ಅರ್ಥ ಆಗಿದ್ರೆ ಅಟ್ಲೀಸ್ಟ್ ನಮ್ಮ ಕನ್ನಡ ಜನ ಒಂದ್ ಜಾಸ್ತಿ ಜನರಿಗೆ ಶೇರ್ ಮಾಡ್ಕೊಳ್ತೀರಿ, ನಂಬರ್ 1. ಎರಡನೇದು ಏನಪ್ಪಾ ಅಂದ್ರೆ, ಓಕೆ, ಕಲ್ತಿದ್ದೀನಿ ಅಂತ ಒಂದು ಕಮೆಂಟ್ ಹಾಕಿದೆ ನಮಗೂ ಕೂಡ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತದೆ. Because ನೋಡೋದ್ರಿಂದ ಅಷ್ಟೇ ಅಲ್ಲ ಸರ್, ಕಮೆಂಟ್ ಹಾಕೋದ್ರಿಂದ, ಜಾಸ್ತಿ ಜನರಿಗೆ ಶೇರ್ ಮಾಡೋದ್ರಿಂದ ನಮ್ಮ ಕನ್ನಡ ಕಮ್ಯುನಿಟಿನ ದೊಡ್ಡದು ಮಾಡೋಣ ಅಂತ ಒಂದೇ ಒಂದು ಗುರಿ ಇದೆ. ಇಲ್ಲಿ ಯಾವುದೇ ರೀತಿ ಅಪೇಕ್ಷೆಗಳಿಲ್ಲ. ಓಕೆ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.